ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಎಲ್ಲರೂ ಕೇಳ್ತಿದ್ರಿ ಈ ಸತಿ ಅದು ಯಾಕೋ ಗೊತ್ತಿಲ್ಲ ಮೇಡಮ್, ಏಕಾದಶಿ ಯಾವಾಗ, ಏಕಾದಶಿ ಯಾವಾಗ ಅಂತ ಹೇಳಿ. ಸ್ನೇಹಿತರೆ, ನಾಳೆ ನಾವು ಏಕಾದಶಿನ ಆಚರಣೆ ಮಾಡ್ತಾ ಇರೋದು, ಇವತ್ತಲ್ಲ. ತುಂಬ ಜನಕ್ಕೆ ಕ್ಯಾಲೆಂಡ್ರಲ್ಲಿ ಇವತ್ತು ತೋರಿಸ್ತಾ ಇದೆ ಅಂತ ಹೇಳ್ತಾರೆ, ಆದರೆ ಏನೋ ಗೊತ್ತಿಲ್ಲ, ಪಂಚಾಂಗದ ಪ್ರಕಾರ ನಾವು ನೋಡಿದಾಗ ನಾಳೆ ಶುಕ್ರವಾರ 5ನೇ ತಾರೀಕು ಶ್ರೀ ಶೋಭಾಕೃತ ನಾಮ ಸಂವತ್ಸರ, ಫಾಲ್ಗುಣ ಮಾಸ, ಶಿಶಿರ ಋತು, ಉತ್ತರಾಯಣ ಕೃಷ್ಣ ಪಕ್ಷದ ಏಕಾದಶಿ. ಈ ಒಂದು ಸಂವತ್ಸರದ ಕೊನೆಯ ಏಕಾದಶಿ ಪಾಪ ವಿಮೋಚನೆ ಏಕಾದಶಿಯನ್ನು ನಾವು ನಾಳೆ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಈ ಒಂದು ಏಕಾದಶಿ ಹೆಸರಲ್ಲೇ ಹೇಳೋ ಹಾಗೆ ಪಾಪಗಳನ್ನು ನಿವಾರಿಸುವಂಥ ಒಂದು ಏಕಾದಶಿ ಅಂತ ಹೇಳಿ ನಾವಿದನ್ನು ಕರಿತೀವಿ. ಈ ಒಂದು ಏಕಾದಶಿಯನ್ನು ಪ್ರತಿಯೊಬ್ಬರೂ ಕೂಡ ಆಚರಣೆಯನ್ನು ಮಾಡಬೇಕು. ಯಾಕಂದರೆ ನಮ್ಮ ಪಾಪಗಳನ್ನು ದೂರ ಮಾಡ್ಕೊಳ್ಳಿಕ್ಕೆ ಇರುವಂಥ ಒಂದು ಏಕಾದಶಿ ಇದು ಅಂತಾನೆ ಹೇಳಬಹುದು. ವಿಶೇಷವಾಗಿ ಏಕಾದಶಿಗೆ ಅಭಿಮಾನಿ ದೇವತೆ ಅಂತ ಕರಿತೀವಿ ನಾವು ಮಹಾವಿಷ್ಣುವನ್ನು. ಈ ಒಂದು ಹೋಲಿಕಾ ದಹನ ಮತ್ತು ಈ ಒಂದು ಚೈತ್ರ ನವರಾತ್ರಿ ಪ್ರಾರಂಭ ಆಗುತ್ತೆ ಮುಂದೆ. ಈ ಒಂದು ಇದರ ಮಧ್ಯದಲ್ಲಿ ಬರುವಂಥದ್ದು ಈ ಒಂದು ಪಾಪ ವಿಮೋಚನೆ ಅಥವಾ ಪಾಪ ಮೋಚನೆ ಏಕಾದಶಿ ಅನ್ನುವಂಥದ್ದು ಈ ಸಂವತ್ಸರದ ಕೊನೆಯ ಏಕಾದಶಿ. ಮತ್ತು ಇಂದು ವಿಶೇಷವಾಗಿ ದಶಮಿ ಇರೋದ್ರಿಂದ ಇಂದು ಒಂದು ಹೊತ್ತು ಮಾತ್ರ ಲಘು ಆಹಾರ, ಒಂದೊತ್ತು ಘನ ಆಹಾರ, ಎರಡೊತ್ತು ಲಘು ಆಹಾರವನ್ನು ತೆಗೆದುಕೊಳ್ಬೇಕು. ನಾಳೆ ಪೂರ್ಣವಾಗಿ ಉಪವಾಸವನ್ನು ಮಾಡಬೇಕು. ನಾಡಿದ್ದು ದ್ವಾದಶಿಯಲ್ಲಿ ಪಾರಣೆಯನ್ನು ಮಾಡಬೇಕು. ಇದು ನಿಮಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಯಾವ ರೀತಿ ನಾವು ಪಾರಣೆಯನ್ನು ಮಾಡಬೇಕು ಅಂಥೇಳಿ. ಈ ಒಂದು ಏಕಾದಶಿ ಉಪವಾಸವನ್ನು ಪೂರ್ಣಗೊಳಿಸುವಂಥ ವಿಧಾನವನ್ನು ನಾವು ಪಾರಣೆ ಅಂತ ಕರಿತೀವಿ. ಮರುದಿನ ಸೂರ್ಯೋದಯದ ನಂತರ ನಾವು ದ್ವಾದಶಿಯಲ್ಲಿ ಈ ಒಂದು ಏಕಾದಶಿ ಉಪವಾಸವನ್ನು ಕೊನೆಗಳಿಸ್ತೀವಿ. ನೀವು ಕೂಡ ಏಕಾದಶಿಯಂದು ಉಪವಾಸವನ್ನು ಮಾಡ್ತೀರಿ ಅಂದರೆ ನೀವು ದ್ವಾದಶಿಯವರೆಗೂ ಕೂಡ ಉಪವಾಸದಿಂದಿದ್ದು ದ್ವಾದಶಿಯಲ್ಲಿ ಭಗವಂತನಿಗೆ ನೈವೇದ್ಯವನ್ನು ಮಾಡಿ ತದನಂತರ ನೀವು ಭೋಜನವನ್ನು ಮಾಡಬೇಕು. ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ಹರಿವಾಸರ ಅಂತ ಅಂದರೆ ಏನು ಅಂತ ಹೇಳಿ. ಈ ಒಂದು ಹರಿವಾಸರ ಸಮಯದಲ್ಲಿ ನಾವು ಏಕಾದಶಿ ಉಪವಾಸವನ್ನು ನಾವು ಮುರಿಬಾರ್ದು. ನೀವು ಉಪವಾಸವನ್ನು ಪೂರ್ಣಗೊಳಿಸಿದರೆ ನಿಮ್ಮ ಉಪವಾಸವನ್ನು ಮುಂದುವರಿಸುವಂಥ ಮೊದಲು ಹರಿವಾಸರ ಮುಗಿಯೋವರೆಗೂ ಕೂಡ ಕಾಯಬೇಕಾಗತ್ತೆ. ಈ ದ್ವಾದಶಿ ತಿಥಿ ಹರಿಯ ವಾಸರ ಮೊದಲ ತ್ರೈಮಾಸಿಕ ಅವಧಿ ಅಂತ ಹೇಳಿ ಕರಿತೀವಿ. ಯಾವುದೇ ಉಪವಾಸವನ್ನು ಕೂಡ ಆದರೂ ನೀವು ಪೂರ್ಣಗೊಳಿಸಬೇಕು ಅಂದರೆ ಮುಂಜಾನೆ ಅತ್ಯುತ್ತಮವಾದಂಥ ಒಂದು ಸಮಯ ಅಂತ ಹೇಳುವಂಥದ್ದು. ಈ ಸಮಯದಂದು ನೀವು ಉಪವಾಸ ಅಂದರೆ ಏಕಾದಶಿ ಉಪವಾಸವನ್ನು ಮಾಡ್ತಾ ಇದ್ದರೆ ಮರುದಿನ ನೀವು ಸೂರ್ಯೋದಯದವರೆಗೂ ಕೂಡ ನೀವು ಕಾಯಬೇಕು. ಸೂರ್ಯೋದಯದ ನಂತರವೇ ನೀವು ಒಂದು ಪಾರಣೆಯನ್ನು ಮಾಡಿ ಒಂದು ಏಕಾದಶಿ ಉಪವಾಸವಾಗಲಿ ಬೇರೆ ಉಪವಾಸಗಳು ಯಾವುದಾದ್ರೂ ಮುರಿತೀವಿ ಅಂದರೂ ಮುರಿಬೇಕು ಅನ್ನುವಂಥದ್ದು. ಸೊ ಈ ರೀತಿ ಪಾರಣೆ ಅಂತ ಹೇಳಿದ್ರೆ ಈ ಥರ ಅಂತ ಹೇಳಿ. ಸೊ ಇನ್ನೊಂದು ಏಕಾದಶಿಗೆ ಒಂದು ಮಹಾತ್ಮೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಏಕಾದಶಿಯಲ್ಲಿ ವಿಶೇಷವಾಗಿ ನಮ್ಮ ಕಷ್ಟಕರ್ಮಗಳನ್ನು ದೂರ ಮಾಡ್ಕೊಳ್ಬೇಕು ಅಂದರೆ ಭಗವಂತ ಮಾಡಿಕೊಟ್ಟಿರುವಂಥ ಒಂದು ಸುಲಭವಾದಂಥ ದಾರಿ. ನಿನ್ನೆಯ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಯಾತಕ್ಕೋಸ್ಕರ ನಾವು ಏಕಾದಶಿನ ಆಚರಣೆ ಮಾಡಬೇಕು ಅಂಥೇಳಿ. ಆ ವಿಡಿಯೋ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾರು ನೋಡಿಲ್ಲ ಆ ವಿಡಿಯೋನ ಖಂಡಿತವಾಗ್ಲೂ ದಯಮಾಡಿ ನೋಡಿ, ಯಾತಕ್ಕೋಸ್ಕರ ನಾವು ಏಕಾದಶಿನ ಆಚರಣೆ ಮಾಡಬೇಕು ಮತ್ತು ಏಕಾದಶಿ ದಿನ ನಾವು ಊಟ ಮಾಡಬೇಕು, ಅಕಸ್ಮಾತ್ ನಮಗೆ ಉಪವಾಸ ಮಾಡೋಕ್ಕಾಗಲ್ಲ ಅಂದರೆ ಯಾವುದನ್ನು ಮಾತ್ರ ತಿನ್ನಬೇಕು, ಯಾವುದನ್ನು ತಿನ್ನಬಾರ್ದು ಅಂತ ಹೇಳಿ ಕೂಡ ಅದರಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಅದನ್ನು ನೀವು ವಿಡಿಯೋ ಒಂದ್ಸತಿ ನೋಡಿದ್ರೆ ಗೊತ್ತಾಗತ್ತೆ. ಇನ್ನು ಈ ಒಂದು ಏಕಾದಶಿಯನ್ನು ನೀವು ಆಚರಣೆ ಮಾಡೋದ್ರಿಂದ ಎಲ್ಲ ರೀತಿಯ ಪಾಪಕರ್ಮಗಳಿಂದನೂ ಕೂಡ ದೂರವಾಗಬಹುದು. ಯಾಕಂದರೆ ಹೆಸರಲ್ಲೇ ಹೇಳೋ ಹಾಗೆ ಪಾಪಮೋಚನಿ ಏಕಾದಶಿ ಅಂತ ಹೇಳಿ ಇದನ್ನು ನಾವು ಕರಿತೀವಿ. ಯಾವ ರೀತಿ ಆಚರಣೆಯನ್ನು ಮಾಡಬೇಕು ಅನ್ನೋದಾದರೆ, ನಾಳೆ ಬೆಳಗ್ಗೆ ನೀವು ಸ್ನಾನ ಮಾಡಿ ಮಹಾವಿಷ್ಣುವಿಗೆ ಉಪವಾಸವನ್ನು ಮಾಡೋದಕ್ಕಿಂತ ಮೊದಲು ದಶಮಿಯಿಂದಲೇ ನೀವು ಅಂದ್ಕೊಳ್ಬೇಕು ಮನಸ್ಸಲ್ಲಿ, ದಶಮಿಯಿಂದಲೇ ನಾನು ಏಕಾದಶಿಯನ್ನು ನಾಳೆ ಮಾಡ್ತೀನಿ ಅಂತ ಹೇಳಿ ಮನಸ್ಸಲ್ಲಿ ಅನ್ಕೋಬೇಕು. ಏಕಾದಶಿ ಅಂದರೆ ಕೇವಲ ಒಂದು ದಿನ ಅಲ್ಲ, ದಶಮಿ, ಏಕಾದಶಿ, ದ್ವಾದಶಿ 3 ದಿನಗಳು ನಾವು ಆಚರಣೆಯನ್ನು ಮಾಡ್ತೀವಿ. ಆಚರಣೆಯನ್ನು ಸರಿಯಾದ ವಿಧಾನದಲ್ಲಿ ಮಾಡಿದಾಗ ಮಾತ್ರ ನಿಮಗೆ ಆ ಏಕಾದಶಿಯ ಪೂರ್ಣ ಫಲ ನಿಮಗೆ ಪ್ರಾಪ್ತವಾಗತ್ತೆ ಅಂತನ್ನುವಂಥದ್ದು ಸ್ನೇಹಿತರೆ. ಇನ್ನು ಏಕಾದಶಿಗೆ ಸಂಬಂಧಪಟ್ಟಂತಹ ಒಂದು ಕಥೆಯನ್ನು ನೋಡೋದಾದರೆ, ಈ ಒಂದು ಪಾಪ ವಿಮೋಚನೆ ಏಕಾದಶಿಗೆ ಪ್ರತಿಯೊಂದು ವೈದಿಕ ಸಂಪ್ರದಾಯವನ್ನು ಆಚರಿಸೋದಕ್ಕೆ ಒಂದು ಉದ್ದೇಶ ಅನ್ನೋದಿರುತ್ತೆ ಸ್ನೇಹಿತರೆ. ಅದೇ ರೀತಿಯೇ ಈ ಪಾಪ ವಿಮೋಚನೆ ಅಥವಾ ಪಾಪ ಮೋಚನೆ ಏಕಾದಶಿಗೂ ಕೂಡ ಅದರದೇ ಆದಂಥ ಒಂದು ಪುರಾಣ ಕಥೆಗಳು ಅನ್ನುವಂಥದ್ದು ಇದೆ. ಯಾಕಂದರೆ ನಾವು ಯಾವುದನ್ನೇ ಆದರೂ ಕೂಡ ನಾವು ಯಾರು ಆಚರಣೆ ಮಾಡಿದ್ರು ಅನ್ನುವಂಥದ್ದನ್ನು ಕೂಡ ನಾವು ತಿಳ್ಕೊಂಡಾಗ ನಮಗೆ ಇನ್ನೂ ಆ ಆಚರಣೆಯಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ. ನಿಮಗೆ ಪ್ರತಿಯೊಂದು ಏಕಾದಶಿಯಲ್ಲೂ ಕೂಡ ನಾನು ಆ ಆಚರಣೆಯನ್ನು ತಿಳಿಸ್ಕೊಟ್ಟಿದ್ದೀನಿ, ಯಾರೆಲ್ಲ ಆಚರಣೆ ಮಾಡಿದ್ರು, ಆ ಕತೆ ಏನಿದೆ ಅನ್ನುವಂಥದ್ದನ್ನು ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಈ ಒಂದು ಏಕಾದಶಿಗೂ ಕೂಡ ಒಂದು ಕತೆ ಇದೆ. ಋಷಿ ಚ್ಯವನನು ತನ್ನ ಮಗ ಮೇಧ್ವಿಯೊಂದಿಗೆ ವೇದಕಾಲದಲ್ಲಿ ವಾಸಿಸ್ತಾ ಇರ್ತಾನೆ. ಅವನು ದೈಹಿಕವಾಗಿ ಬಲಶಾಲಿಯಾಗಿರ್ತಾನೆ, ಬಹಳ ಸುಂದರವಾಗಿರ್ತಾನೆ. ಮೇಧ್ವಿ ತನ್ನ ಮಾನಸಿಕ ಮತ್ತು ದೈಹಿಕ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳೋದಕ್ಕೋಸ್ಕರವಾಗಿ ನಿರಂತರವಾಗಿ ಧ್ಯಾನ ಮತ್ತು ತಪಸ್ಸನ್ನು ಅಭ್ಯಾಸ ಮಾಡ್ತಾ ಇರ್ತಾನೆ. ಅವನು ಕಠಿಣ ತಪಸ್ಸುಗಳನ್ನು ಮುಂದುವರಿಸಿದಾಗ ಕೋಪಗೊಂಡಂತಹ ಸ್ವರ್ಗದ ರಾಜ ಇಂದ್ರನು ಅವನ ಗಮನವನ್ನು ಬೇರೆಡೆಗೆ ಸೆಳೀಬೇಕು ಅಂಥೇಳಿ ಅಪ್ಸರೆಯಂತಹ ಗಂಧರ್ವ ಸುಂದರಿಯನ್ನ ಮತ್ತು ಇತರ ಸುಂದರ ಹೆಣ್ಮಕ್ಕಳನ್ನು ಕಳಿಸ್ತಾನೆ. ಆತನ ಏಕಾಗ್ರತೆಗೆ ಭಂಗ ತರುವಂತಹ ಉದ್ದೇಶದಿಂದ ಇದನ್ನ ಮಾಡಲಾಗತ್ತೆ. ಆದರೆ ಮೇಧ್ವಿ ಸಂಪೂರ್ಣವಾಗಿ ಆಧ್ಯಾತ್ಮಿಕ ಭಾವ ಪರವಶತೆಯಲ್ಲಿ ಮುಳುಗಿದ್ರಿಂದ ಅದು ಯಾವುದೇ ಪರಿಣಾಮವನ್ನು ಬೀರೋದಿಲ್ಲ. ಮಂಜುಘೋಷ ಎಂಬ ಅಪ್ಸರೆ ಕೆಲವು ದಿನಗಳ ನಂತರ ಮೇಧ್ವಿಯ ಹತ್ತಿರದ ಆಶ್ರಮವನ್ನು ಪ್ರವೇಶಿಸ್ತಾಳೆ. ಸುಂದರವಾದಂತಹ ಅವಳು ಮಧುರವಾದಂತಹ ಧ್ವನಿಯಿಂದ ಆಹ್ಲಾದಕರ ರೀತಿಯಲ್ಲಿ ಹಾಡೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಅವನು ಕ್ರಮೇಣ ಅವಳತ್ತ ಆಕರ್ಷಿತನಾಗ್ತಾನೆ ಮತ್ತೆ ಅವನ ಧ್ಯಾನವೂ ಕೂಡ ಸ್ಥಗಿತಗೊಂಡತ್ತೆ.
ಕಾಮದೇವನು ಇಂದ್ರನ ಆಜ್ಞೆಯ ಮೇಲೆ ಬಾಣವನ್ನು ಪ್ರಯೋಗಿಸ್ತಾನೆ. ಅವನಲ್ಲಿ ರಸಿಕತನದ ಭಾವನೆಗಳನ್ನು ಹುಟ್ಟುಹಾಕ್ತಾನೆ. ಇದರ ಪರಿಣಾಮವಾಗಿ ಅವನು ಅವಳೊಂದಿಗೆ ಪ್ರೀತಿಯಲ್ಲಿ ಸಿಲುಕ್ತಾನೆ ಮತ್ತು ವಿಸ್ತೃತ ಧ್ಯಾನದ ಮೂಲಕ ಅವನು ಸಾಧಿಸಿದಂತಹ ಎಲ್ಲ ಶುದ್ಧತೆಯೂ ಕೂಡ ಕಣ್ಮರೆಯಾಗತ್ತೆ. ಅವರು ಅವಳಲ್ಲಿ ಎಷ್ಟು ಮಗ್ನನಾಗಿರ್ತಾನೆ ಅಂತ ಹೇಳಿದ್ರೆ ಆತನಿಗೆ ಕಾಲ ಸರಿದದ್ದು ಕೂಡ ಗಮನಕ್ಕೆ ಬರೋದಿಲ್ಲ. ವರ್ಷಗಳ ನಂತರ ಮಹತ್ವದ ಸಮಯ ಕಳೆದು ಹೋಗಿದೆ ಮತ್ತು ಅವಳನ್ನು ಬಿಟ್ಟು ಹೋಗುವಂಥ ಸಮಯ ಕೂಡ ಬಂದಿದೆ ಅಂಥೇಳಿ ಅವಳು ಅವನಿಗೆ ತಿಳಿಸ್ತಾಳೆ. ಮೇಧ್ವಿಗೆ ಆಕೆಯ ಮೋಸವೇ ಅವನ ತಪಸ್ಸಿನ ಫಲವನ್ನು ನಾಶ ಮಾಡಿದೆ ಅಂತ ಹೇಳಿ ತಿಳಿಯುತ್ತೆ. ತದನಂತರ ತನ್ನ ತಪ್ಪಿನ ಅರಿವಾಗತ್ತೆ. ಆಕೆಯ ಈ ಮೋಸದಿಂದ ಕೋಪಗೊಂಡಂತಹ ಅವನು ವಿಶ್ವದಲ್ಲಿಯೇ ಅತ್ಯಂತ ಕೊಳಕು ಮಹಿಳೆಯಾಗುವಂತೆ ಆಕೆಗೆ ಶಾಪವನ್ನು ನೀಡ್ತಾನೆ. ಹೆಣ್ಣಿನ ಮೋಹಕ್ಕೆ ಬಲಿಯಾಗುವಂತಹ ಮೂಲಕ ತನ್ನೆಲ್ಲ ಶಕ್ತಿಯನ್ನು ಬಳಸ್ಕೊಂಡಿದ್ದಕ್ಕೋಸ್ಕರವಾಗಿ ಅವನು ತನ್ನ ತಂದೆ ಋಷಿ ಚ್ಯವನ ಬಳಿ ಕ್ಷಮೆಯನ್ನು ಯಾಚಿಸ್ತಾನೆ. ಆ ಚ್ಯವನನು ಈ ಪಾಪದಿಂದ ಮುಕ್ತನಾಗೋದಕ್ಕೆ ಆತನಿಗೆ ಪಾಪಮೋಚನಿ ಏಕಾದಶಿಯನ್ನು ಆಚರಣೆ ಮಾಡು ಅಂತ ಹೇಳಿ ಹೇಳ್ತಾನೆ. ಅವನನ್ನು ಶಾಂತಗೊಳಿಸ್ತಾನೆ. ಅದೇ ರೀತಿ ಮಂಜುಘೋಷ್ಟಿಯನ್ನು ಅನುಸರಿಸುವಂತೆ ಸಲಹೆ ನೀಡ್ತಾನೆ. ವಿಷ್ಣುವಿನ ಕರುಣೆಯ ಪರಿಣಾಮವಾಗಿ ಅವರಿಬ್ಬರೂ ಕೂಡ ತಮ್ಮ ಪಾಪಗಳಿಂದ ಶುದ್ಧರಾಗ್ತಾರೆ ಅಂತ ಹೇಳುವಂಥದ್ದು. ಸ್ನೇಹಿತರೆ, ಪಾಪಮೋಚನಿ ಏಕಾದಶಿಗಾಗಿ ವಿಶೇಷವಾಗಿ ನೀವು ಏನು ನಮ್ಮ ಪಾಪಗಳನ್ನು ಕಳ್ಕೊಳ್ಬೇಕು ಅಂತ ಹೇಳಿ ಕಾಯ್ತಿದ್ರಿ, ಅಂಥ ಒಂದು ವಿಶೇಷವಾದಂಥ ಪಾಪ ವಿಮೋಚನೆ ಏಕಾದಶಿಯನ್ನು ನಾವು ನಾಳೆ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಥೆಯಲ್ಲೇ ಹೇಳಿದ ಹಾಗೆ ನಾವು ಏನೇ ತಪ್ಪುಗಳನ್ನು ಮಾಡಿದರೂ ಕೂಡ ಭಗವಂತನ ಧ್ಯಾನವನ್ನು ಮಾಡಿದಾಗ ನಾವು ಆ ತಪ್ಪುಗಳನ್ನು ಕ್ಷಮೆಯನ್ನು ನೀಡ್ತಾನೆ ಭಗವಂತ ಅನ್ನುವಂಥದ್ದು, ನಮ್ಮ ತಪ್ಪುಗಳಿಗೆ ಆ ಒಂದು ನಮ್ಮ ಕಷ್ಟಗಳನ್ನು ದೂರ ಮಾಡ್ತಾನೆ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ. ಸೊ ಹಾಗಾಗಿ ವಿಶೇಷವಾಗಿ ನಾಳೆ ಯಾರೂ ಕೂಡ ತಪ್ಪಿಸ್ಕೊಳ್ಬೇಡಿ, ಒಂದು ಏಕಾದಶಿಯನ್ನು ಆಚರಣೆ ಮಾಡಿ. ನಿಮಗೆ ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು ಅಂದರೆ ತುಂಬ ಸುಲಭವಾದಂಥ ಒಂದು ಮಾರ್ಗ. ನೀವೇನೇನೋ ಕೇಳ್ತಿರ್ತೀರ ಅಲ್ವಾ, ಆ ಪೂಜೆ ಮಾಡಿಸ್ಬೇಕಾ, ಈ ಪೂಜೆ ಮಾಡಿಸ್ಬೇಕಾ, ಅವರನ್ನು ಸಂಪರ್ಕ ಮಾಡಬೇಕಾ, ಇವ್ರನ್ನ ಸಂಪರ್ಕ ಮಾಡಬೇಕಾ ಅಂತೆಲ್ಲ ಕೇಳ್ತಿರ್ತೀರ. ಆದರೆ ಭಗವಂತನ ಧ್ಯಾನದಿಂದ ಮಾತ್ರ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ಕೊಳ್ಳಿಕ್ಕೆ ತುಂಬ ಸುಲಭವಾದಂಥ ಮಾರ್ಗ ಅಂತ ಹೇಳಬಹುದು. ಹಾಗಾಗಿ ನಾಳೆ ಬಂದಿರುವಂಥ ಈ ಪಾಪ ಮೋಚನೆ ಏಕಾದಶಿನ ಪ್ರತಿಯೊಬ್ಬರೂ ಆಚರಣೆಯನ್ನು ಮಾಡಿರಿ. ಯಾಕಂದರೆ ನಾವು ಗೊತ್ತಿಲ್ಲದೋ ಗೊತ್ತಿಲ್ಲದೆಯೋ ಏನೋ ಒಂದು ತಪ್ಪುಗಳನ್ನು ಮಾಡಿಬಿಟ್ಟಿರ್ತೀವಿ. ಆ ತಪ್ಪುಗಳನ್ನು ಮನ್ನಿಸ್ತಾನೆ ಭಗವಂತ ಅಂತ ಹೇಳಿದ್ರೆ ನಾವು ಅವನಿಗೆ ಹತ್ರವಾಗಬೇಕು. ಈ ರೀತಿಯ ಏಕಾದಶಿಗಳನ್ನು ಆಚರಣೆ ಮಾಡಿ ಆತನ ಧ್ಯಾನವನ್ನು ಮಾಡ್ತಾ ನಾವು ಅವನಿಗೆ ಹತ್ರವಾದಾಗ ನಮ್ಮ ಕಷ್ಟ ಕಾರ್ಪಣ್ಯಗಳು ಕೂಡ ದೂರವಾಗುತ್ತೆ. ಬನ್ನಿ ಸಂಕಲ್ಪವನ್ನು ಕೇಳಿಸ್ಕೊಳ್ಳೋಣ. ಸಂಕಲ್ಪವನ್ನು ಮಾಡಿಕೊಂಡು ನಾಳೆ ಪ್ರತಿಯೊಬ್ಬರು ಏಕಾದಶಿಯನ್ನು ಆಚರಣೆ ಮಾಡಿ. ಇನ್ನು ಯಾವ ಶ್ಲೋಕ ಪಾರಾಯಣ ಮಾಡಬೇಕು ಅಂತ ಹೇಳಿದ್ರೆ, ಮೊನ್ನೆ ನಾನು ಒಂದು ಶ್ಲೋಕವನ್ನು ಹಾಕಿದ್ದೀನಿ, ವಿಷ್ಣುವಿನ ಶತನಾಮ ಸ್ತೋತ್ರ. ನಾಳೆ ಏಕಾದಶಿಯಲ್ಲಿ ತಪ್ಪದೆ ಪ್ರತಿಯೊಬ್ಬರು ಈ ಶ್ಲೋಕ ಪಾರಾಯಣವನ್ನು ಮಾಡಿ, ನಿಮ್ಮ ಎಷ್ಟೋ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ. ಆ ವಿಡಿಯೋ ಕೂಡ ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು ಚೆಕ್ ಮಾಡಿ. ಈಗ ಸಂಕಲ್ಪವನ್ನು ನೋಡೋಣ. ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಳ್ಳಿ, ಸಂಕಲ್ಪ ಸ್ತೋತ್ರವನ್ನು ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡು ತದನಂತರ ಬಿಟ್ಟು ನಮಸ್ಕಾರವನ್ನು ಮಾಡ್ಕೊಳ್ಳಿ. ಮಮ ಉಪಾತ್ತ ಸಮಸ್ತ ದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧರ್ಥಂ ಅಪಮೃತ್ಯು ಪೀಡಾ ಪರಿಹಾರ ದ್ವಾರ ದೀರ್ಘಾಯುಷ್ಯಾಭಿವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧರ್ಥಂ ಮೋಕ್ಷ ಸಾಮ್ರಾಜ್ಯ ಸಿದ್ಧರ್ಥಂ ಸಕಲ ಸೌಭಾಗ್ಯ ಸಿದ್ಧರ್ಥಂ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಫಲಸಿದ್ಧರ್ಥಂ ಸಮಸ್ತ ಸನ್ಮಂಗಳಾವಾಪ್ತ್ಯರ್ಥಂ ದೇವತಾಮುದ್ದಿಶ್ಯ ದೇವತಾ ಪ್ರೀತ್ಯರ್ಥಂ ಮಹಾಗಣಪತಿ ಆದಿತ್ಯಾದಿ ನವಗ್ರಹ ಸಹಿತ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವಚ್ಚಕ್ತಿ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೇ. ಈ ರೀತಿ ಕೇಳಿಸ್ಕೊಂಡು ಸಂಕಲ್ಪವನ್ನು ನಮಸ್ಕಾರ ಮಾಡಿಕೊಂಡು ನಾಳೆ ಪೂರ್ಣವಾಗಿ ಏಕಾದಶಿನ ಆಚರಣೆ ಮಾಡಿ. ಯಾರಿಗೆಲ್ಲ ನಿರ್ಜಲವಾಗಿ ಆಚರಣೆ ಮಾಡಲಿಕ್ಕೆ ಸಾಧ್ಯ ಖಂಡಿತವಾಗ್ಲೂ ನಿರ್ಜಲವಾಗಿ ಆಚರಣೆಯನ್ನು ಮಾಡಿ. ಯಾರಿಗೆಲ್ಲ ಸಾಧ್ಯ ಇಲ್ಲ ಆದಷ್ಟು ಕೂಡ ನಾನು ವಿಡಿಯೋದಲ್ಲಿ ತಿಳಿಸಿರುವಂತೆ ಯಾವ ಆಹಾರವನ್ನು ತೆಗೆದುಕೊಳ್ಬಾರ್ದು ಅಂತ ಹೇಳಿದ್ದೀನಿ ಅದನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ನೀವು ಪೂರ್ಣ ಫಲವನ್ನು ಪಡೆಯೋದಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಹೇಳಿ ಆ ಕಥೆಯನ್ನು ನೀವು ಕೇಳಿದಾಗ ನಿಮಗೆ ಗೊತ್ತಾಗತ್ತೆ ಯಾತಕ್ಕೆ ನಾವು ತಿನ್ನಬಾರ್ದು ಅಂತ ಹೇಳಿ. ಎರಡೂ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು ಖಂಡಿತವಾಗ್ಲೂ ಚೆಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹೋಗಿ ಬರಲಾ, ನಮಸ್ಕಾರ.